ಪ ಮ ಗ ಸ ಸ ಗ ಮ ಪ ಗ ದ ಪ ಮ ಗ ಸ ಸ ಗ ಮ ಗ ಸ ಸ ಗ ಮ ಗ ಸ.
ಅಕ್ಕಟ ಜೀವನ ತ್ರಿವಿಧವೇ, ಮೂರಕ್ಕೆ ಮುಟ್ಟದೆ ಹೋದೆಯಲ್ಲ. ಬಿಂದುವಿನ ಕೊಡನ ಹೊತ್ತುಕೊಂಡು ಅಂದಗೆಟ್ಟು ಅಂದ ಚಂದಗೆಟ್ಟು ಆಡುವರಲ್ಲ, ಐವರಿಂದ ಕೆಟ್ಟಿತ್ತು ಮೂರು ಲೋಕ. ಅಕ್ಕಟ ಜೀವನ ತ್ರಿವಿಧವೇ, ಮೂರಕ್ಕೆ ಮುಟ್ಟದೆ ಹೋದೆಯಲ್ಲ. ಬಿಂದುವಿನ ಕೊಡನ ಹೊತ್ತುಕೊಂಡು ಅಂದ ಚಂದಗೆಟ್ಟು ಆಡುವರಯ್ಯ, ಗುಹೇಶ್ವರ ನಿರಾಳವೇ, ಐದರಿಂದ ಕೆಟ್ಟಿತ್ತು ಮೂರು ಲೋಕ. ಜೀವನ ಅಂದರೆ ಏನು? ಈ ಕುರಿತು ಅಲ್ಲಮಪ್ರಭುದೇವರು ಚಿಂತನೆ ಮಾಡಿದ್ದಾರೆ. ಏನು ಜೀವನ ಅಂದರೆ? ಸುಮ್ಮನೆ ವಿಚಾರ ಮಾಡಿದರೆ ಹುಟ್ಟು ಸಾವಿನ ನಡುವೆ ನಮ್ಮ ಬದುಕು ಇದೆ, ಇದೇ ಜೀವನ. ಹುಟ್ಟಿದ್ದೇವೆ, ಸಾಯೋವರೆಗೆ ಬದುಕ್ತೇವೆ, ಇದು ನಮ್ಮ ಜೀವನ. ಈ ಹುಟ್ಟಿನಿಂದ ಸಾಯುವವರೆಗೆ ಬದುಕಿನ ನಮ್ಮ ಜೀವನ ಹೇಗಿದೆ? ಇದನ್ನು ಮತ್ತೆ ಅಲ್ಲಮಪ್ರಭು ಪ್ರಶ್ನೆ ಮಾಡ್ತಾರೆ. ನಮಗೆ ನಾವು ಪ್ರಶ್ನೆ ಹಾಕ್ಕೊಂಡು ಉತ್ತರ ತಿಳ್ಕೊಳ್ಳೋದಾದರೆ, ಹಾಗಾದರೆ ನಮ್ಮ ಜೀವನ ಹುಟ್ಟಿನಿಂದ ಸಾಯುವವರೆಗೆ ಏನಿದೆ? ಈ ದೇಹಕ್ಕೆ ಏನಿದೆ? ಹಸಿವಿದೆ. ಅದಕ್ಕೇನು ಮಾಡ್ತೇವೆ? ಅಡುಗೆ ಮಾಡ್ಕೊಂಡು ಊಟ ಮಾಡ್ತೇವೆ. ತೃಷ ಇದೆ, ಅದಕ್ಕೇನು ಮಾಡ್ತೇವೆ? ಬಾಯಾರಿಕೆಗಾಗಿ ನೀರು ಕುಡಿತೇವೆ, ಮಜ್ಜಿಗೆ ಕುಡಿತೇವೆ ಅಥವಾ ಶರ್ಬತ್ ಕುಡಿತೇವೆ. ಇನ್ನು ಕೆಲವರು ಇನ್ನೂ ಏನೇನೋ ಕುಡಿತಾರೆ. ನಂತರ ಈ ದೇಹಕ್ಕೆ ಇಂದ್ರಿಯಾದಿಗಳಿದೆ, ವಿಷಯಾದಿಗಳಿದೆ. ಈ ದೇಹದಲ್ಲಿ ಇಂದ್ರಿಯಗಳಿವೆ, ಇಂದ್ರಿಯಗಳಿಗೆ ವಿಷಯಗಳಿದೆ. ಈ ದೇಹಕ್ಕೆ ಅರಿಷಡ್ವರ್ಗಗಳಿದೆ, ಈ ದೇಹಕ್ಕೆ ಸಪ್ತ ವ್ಯಸನಗಳಿದೆ, ಈ ದೇಹಕ್ಕೆ ಅಷ್ಟಮದಗಳಿದೆ, ಈ ದೇಹಕ್ಕೆ ಪಂಚ ವಿಷಯಗಳಿದೆ. ಇದರಿಂದ ಮನುಷ್ಯ ಏನು ಮಾಡ್ತಾನೆ? ಜೀವನದ ಉದ್ದಕ್ಕೂ ಇವು ಬೇಕು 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 ಅಂತ ಹಂಬಲ ಮಾಡ್ತಾನೆ. ಉದಾಹರಣೆಗೆ ಕಾಮ. ಕಾಮ ಅಂದ್ರೇನು? ಬಯಸೋದು. ಕಣ್ಣು ನೋಡೋದನ್ನೆಲ್ಲ ಬಯಸ್ತದೆ. ಏನು? ಬೆಂಗಳೂರು ನಗರ, ಇಲ್ಲಿ ನನಗೂ ಒಂದು ಭವ್ಯವಾದ ಮನೆ ಬೇಕು. ಆಯಿತು ತಗೋ, ಯಾರು ಬೇಡ ಅಂತಾರೆ? ದುಡ್ಡು ಬೇಕಲ್ಲ, ದುಡಿ ಗಳಿಸು.
ಬೆಂಗಳೂರಿನಲ್ಲಿ ಒಂದು ಭವ್ಯವಾದ ಬಂಗ್ಲೆ ಬೇಕಾದರೆ ನೀನು ಕೋಟಿ ಕೋಟಿ ದುಡಿಬೇಕಲ್ಪ, ಗಳಿಸು, ಗಳಿಸಿದ್ರೆ ನಿಂದು. ಹೀಗೆ ನನಗೂ ಒಂದು ದೊಡ್ಡ ಕಾರ್ ಬೇಕು, ಆಡಿ ಕಾರ್ ಬೇಕು, ಮತ್ತೊಂದು ಹಿಂಗೆ ಎಂತೆಂಥದ್ದು ಬೇಡ್ತದೆ ದೇಹ ಮನಸ್ಸು. ಅಂದ್ರೇನು? ಈ ನಮ್ಮ ಪಂಚೇಂದ್ರಿಯಗಳು, ಅರಿಷಡ್ವರ್ಗಗಳು, ಸಪ್ತವ್ಯಸನಗಳು, ಅಷ್ಟಮದಗಳು ಇವೆಲ್ಲವೂ ಬೇಕು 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 ಅನ್ನೋ ದಾಹವನ್ನು ಮಾಡ್ತಿರ್ತವೆ. ಇದಕ್ಕಾಗ ನಾವು ಬದುಕ್ತೀವಿ ಅಲ್ವಾ? ಇದನ್ನು ಅಲ್ಲಮಪ್ರಭು ಹೇಳ, ಅಕ್ಕಟ ಜೀವನವೇ, ಅಕ್ಕಟ ಜೀವನವೇ, ಜೀವನ ತ್ರಿವಿಧವೇ ಮೂರಕ್ಕೆ ಮುಟ್ಟದೆ ಹೋದೆಯಲ್ಲ ಅಂತಾರೆ. ಜೀವನ ತ್ರಿವಿಧ ಅಂದ್ರೇನು? ಮೂರಕ್ಕೆ ಮುಟ್ಟದೆ ಹೋದೆಯಲ್ಲ ಅಂದ್ರೇನು? ಜೀವನ ತ್ರಿವಿಧ ಮೂರಕ್ಕೆ ಮುಟ್ಟುವುದು ಅಂದರೆ ಏನು? ಮೂರು ಅಂದರೆ ಏನು? ತ್ರಿವಿಧ ಅಂದರೆ ಏನು? ಜೀವನ ತ್ರಿವಿಧ ಅಂದ್ರೇನು? ಮೂರಕ್ಕೆ ಮುಟ್ಟದೆ ಹೋದೆಯಲ್ಲ ಅಂದರೆ ಏನು? ತ್ರಿವಿಧ ಅಂದರೆ ಬೇರೆ ಏನು ಅನ್ನಲ್ಲ, ಹೊನ್ನು ಹೆಣ್ಣು ಮಣ್ಣು. ಮನುಷ್ಯ ಹೊನ್ನು ಸಂಪತ್ತು ಬೇಕಂತಾನೆ, ಸಂಪತ್ತು ಬಂದ ಮೇಲೆ ಲಗ್ನ ಮಾಡ್ಕೋಬೇಕಂತಾನೆ, ಲಗ್ನ ಆದಮೇಲೆ ಮಣ್ಣು, ರಾಜ್ಯ, ಅಧಿಕಾರ ಏನು ಬೇಕು ಅಂತಾನೆ. ಇಡೀ ಮನುಷ್ಯನ ಜೀವನ ಇಷ್ಟೇ ಐತಿ. ಹೊನ್ನು ಹೆಣ್ಣು ಮಣ್ಣಿನೊಳಗನ ಮನುಷ್ಯನ ಜೀವನ ಅದ, ಇಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. ಮತ್ತೇನದ? ಮುಂದುವರೆದು ಹೇಳ್ತಾರೆ, ಮೂರಕ್ಕೆ ಮುಟ್ಟದೆ ಹೋದೆಯಲ್ಲ. ನಮ್ಮ ಜೀವನ ಇಷ್ಟಕ್ಕೆ ಮುಗಿದೋತು, ಆಯುಷ್ಯನೇ ಮುಗಿದೋತು, ಆದ್ರೆ ಅಪೇಕ್ಷೆ ಏನು ಮುಗಿಲಿಲ್ಲ. ಇನ್ನೂ ಬೇಕು ಬೇಕು ಅಂತಾನ, ಹೊನ್ನು ಬೇಕಂತಾನ, ಮಣ್ಣು ಬೇಕಂತಾನ, ಇನ್ನೂ ಇನ್ನೂ ಬೇಕು ಬೇಕು ಬೇಕು, ಇನ್ನೂ ಏನೇನೋ ಏನೇನೋ ಬೇಕು ಅಂತಾನೆ. ಬಿಂದುವಿನ ಕೊಡನ ಹೊತ್ತುಕೊಂಡು ಅಂದ ಚಂದಗೆಟ್ಟು ಆಡುವರಯ್ಯ. ಬಿಂದು ಅಂದ್ರೇನು? ಆಸೆ ಅಪೇಕ್ಷೆಯ ಕೊಡ. ಇವನಲ್ಲಿ ಬೇಕು ಬೇಕು ಎನ್ನುವ ಕೊಡ ಇವನಲ್ಲಿ ಬಹಳ ಅದ. ಅಂದ ಚಂದಗೆಟ್ಟು ಆಡುವರಯ್ಯ. ಅನೇಕ ಇವನ ನಡವಳಿಕೆ ಅವಲಕ್ಷಣವಾಗಿರ್ತದೆ. ಆಚಾರ ತಪ್ಪಿ ನಡ್ಕತಾನೆ, ಅನಾಚಾರದಾಗ ನಡ್ಕತಾನೆ. ಕಾರಣ ಬಿಂದು.
ಈ ದಾಹ, ಈ ಬೇಕು ಬೇಕು ಅನ್ನೋದಿದೆಯಲ್ಲ, ಹೊನ್ನು ಹೆಣ್ಣು ಮಣ್ಣು ಬೇಕು ಅನ್ನೋ ದಾಹ, ಇದು ಬಹಳ ತುಂಬಿಕೊಂಡು ಬಿಟ್ಟಿರ್ತಾನೆ. ಅಂದ ಚಂದಗೆಟ್ಟು ಆಡುವರಯ್ಯ ಗುಹೇಶ್ವರ, ಐದರಿಂದ ಕೆಟ್ಟಿತ್ತು ಮೂರು ಲೋಕ. ಅಲ್ಲಮ ಪ್ರಭುದೇವರು ಇಡೀ ಮನುಷ್ಯನ ಜೀವನವನ್ನು ಸಮಗ್ರವಾಗಿ ಅವಲೋಕನ ಮಾಡಿ ಹೇಳ್ತಾರೆ. ಮನುಷ್ಯ ಇದರಿಂದ ಏನಾಗಿದ್ದಾನಪ್ಪ ಎಂಬುದಾಗಿ ಹೇಳಿದರೆ, ಅವನ ಜೀವನ ಏನಾಯ್ತಪ್ಪ ಎಂಬುದಾಗಿ ಹೇಳಿದರೆ, ಗುಹೇಶ್ವರ ನಿರಾಳವೇ, ಐದರಿಂದ ಕೆಟ್ಟಿತ್ತು ಮೂರು ಲೋಕ. ಈ ಬ್ರಹ್ಮಾಂಡ ಏನೆಲ್ಲ ಜಗತ್ತಿನಲ್ಲಿ ಸೃಷ್ಟಿ ಮಾಡೈತಿ, ಸೃಷ್ಟಿ ಮಾಡಿ ತಾನು ಇಲ್ದಂಗೆ ಐತದು ಮನುಷ್ಯ. ಆದರೆ ಇವನಿಗೆ ಅಂದ ಚಂದಗೆಟ್ಟು ಆಡುವರಲ್ಲ, ಐದರಿಂದ ಕೆಟ್ಟಿತ್ತು ಮೂರು ಲೋಕ, ಗುಹೇಶ್ವರ ನಿರಾಳವೇ ನಿರಾಳವೇ. ನಿರಾಳವಾಗಿ ನಾವೆಂದಾದ್ರೆ ಇದ್ದದ್ದುಂಟೇನಿ ಜಗತ್ನಾಗ? ನಿರಾಳ ಅಂದ್ರೇನು? ಚಿಂತೆ ಇಲ್ದಂಗೆ ಬದುಕೋದು, ಆಸೆ ಇಲ್ದಂಗೆ ಬದುಕೋದು, ದಾಹ ಇಲ್ದಂಗೆ ಬದುಕೋದು. ಎಂದಾದರೂ ನಮ್ಮ ಜೀವನ ಚಿಂತೆ, ದಾಹ, ಆಸೆ ಇಲ್ದಂಗೆ ಐತಾ? ಬೇಕು ಬೇಕು ಅನ್ನೋ ದಾಹ ನಿರಂತರವಾಗಿದ್ದೇ ಐತಿ. ಈ ಬೇಕು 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 ಎನ್ನುವ ದಾಹದೊಳಗೆ ಮನುಷ್ಯ ಅವನು ಪಡ್ಕೊಳ್ಳೋ ಸಲುವಾಗಿ ದಾರಿ ತಪ್ಪಿ ನಡ್ಕತಾನೆ, ಆಚಾರ ತಪ್ಪಿ ನಡ್ಕೊಳ್ತಾನೆ. ತಾನಿಗೆ ತನ್ನ ಹೆಸರಿಗೆ ತನ್ನ ಮುಖಕ್ಕೆ ತಾನೇ ಮಸಿ ಬಳ್ಕೊಂತಾನೆ. ಯಾಕೆ? ದಾಹದಿಂದ. ಈ ದಾಹವನ್ನು ಗೆದ್ದರೆ ಇವನು ಜಗತ್ತನ್ನೇ ಗೆಲ್ತಾನೆ, ತನ್ನನ್ನೇ ತಾನು ಗೆಲ್ತಾನೆ. ಮನುಷ್ಯ ನಿರಾಳ ಯಾವಾಗಪ್ಪ ಅಂತೇಳಿದರೆ ಈ ಬೇಕು ಅನ್ನೋ ದಾಹದಿಂದ ಮುಕ್ತವಾದಾಗ. ಈ ಐದು ಏನದವಲ್ಲ, ಈ ಮೂರು ಏನಿದವಲ್ಲ, ಐದೇನದಲ್ಲ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವಕ್ಕೆ ಪಂಚ ಜ್ಞಾನೇಂದ್ರಿಯಗಳಂತಾವು. ಇವು ನಿರಂತರವಾಗಿ ವಿಷಯವನ್ನು ಬೇಕು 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 ಅಂತ ಬಯಸ್ತಾ ಇರ್ತವೆ. ಎಲ್ಲಿವರೆಗೆ ಇವು ಬೇಕು ಬೇಕು ಅಂತ ಅಲ್ಲಿವರೆಗೆ ಐದರಿಂದ ಕೆಟ್ಟಿತ್ತು ಮೂರು ಲೋಕ. ಇವುಗಳಿಂದನೇ ಲೋಕ ಎಲ್ಲ ಯಾಕೆ ಕೆಟ್ಟದೈತೆ, ಲೋಕದಲ್ಲಿ ಯಾಕೆ ಕಷ್ಟ ನಷ್ಟ ದುಃಖ ಜಗಳ ಕಲಹ ಯುದ್ಧ ಅಂತೇಳಿದರೆ ಬೇಕು ಬೇಕು ಅನ್ನೋ ದಾಹದಿಂದ. ಮನುಷ್ಯ ಯಾವಾಗ ಈ ಬೇಕು ಬೇಕು ಎನ್ನುವ ದಾಹದಿಂದ ಮುಕ್ತನಾಗ್ತಾನ, ಆಗ ಇವನ ಜೀವನ ನಿರಾಳ. ನಿರಾಳ ಅಂದ್ರೇನು? ಚಿಂತಿಲ್ಲ, ಯಾವುದೇ ಅಪೇಕ್ಷೆ ಇಲ್ಲ, ಯಾವುದೇ ಜಂಜಡ ಇಲ್ಲ, ಯಾವ ವ್ಯಸನ ಪಸನ ಬಸ್ ಎಂಥದ್ದು ಇರೋದಿಲ್ಲ. ಎಲ್ಲ ನಿಶ್ಚಿಂತೆಯಾಗಿ ಬಿಡ್ತದೆ ಜೀವನ. ಎಲ್ಲ ನಿರಾಳ, ಎಲ್ಲ ನಿರ್ಮಲ, ಎಲ್ಲ ಸಂತೋಷ, ಸುಖದ ಆನಂದದೊಳಗೆ ತೇಲ್ತಾನೆ ಮನುಷ್ಯ. ಸುಖಾನಂದದಲ್ಲಿ ತೇಲಬೇಕಾದ್ರೆ ನಿರಾಳವಾಗಿರ್ಬೇಕು. ನಿರಾಳವಾಗಿರ್ಬೇಕಂದ್ರೇನು? ಚಿಂತೆಯಿಂದ ದೂರ ಆಗಬೇಕು, ವಿಷಯಗಳಿಂದ ದೂರ ಆಗಬೇಕು, ವ್ಯಸನಗಳಿಂದ ದೂರ ಆಗಬೇಕು. ಈ ಪಂಚ ಜ್ಞಾನೇಂದ್ರಿಯಗಳು ಮತ್ತು ತ್ರಿವಿಧ, ಯಾವಾಗ ಮನುಷ್ಯ ಪಂಚ ಜ್ಞಾನೇಂದ್ರಿಯ ಮತ್ತು ತ್ರಿವಿಧಗಳಿಂದ ದೂರ ಆಗ್ತಾನ, ಆಗ ಅವನ ಜೀವನ ನಿರಾಳ ಆಗ್ತತ, ಆಗ ಅವನು ಕೆಡೋದು ತಪ್ತದೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.